ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಹಾಸನ ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮುಂಬಡ್ತಿಯನ್ನ ಪಡ್ಕೊಂಡಿದೆ, ಇದು ಒಂದು ಕಡೆ. ಮತ್ತೊಂದು ಕಡೆ ಹಾಸನ ನಗರಸಭಾ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಜೆಡಿಎಸ್ ಪಕ್ಷದಲ್ಲಿ ಒಂದಿಷ್ಟು ಗೊಂದಲಗಳು ಇವತ್ತು ಕಾಣಿಸ್ತಾ ಇದೆ. ಹಾಸನದ ಹಾಲಿ ನಗರಸಭೆ ಅಧ್ಯಕ್ಷರಿದ್ದಾರೆ ಚಂದ್ರೇಗೌಡರು. ಚಂದ್ರೇಗೌಡರು ಅಧಿಕಾರಕ್ಕೆ ಬಂದಾಗಿನಿಂದ ಉತ್ತಮವಾದ ಕೆಲಸಗಳನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ, no doubt in that. B C M A ಕೆಟಗರಿಯಲ್ಲಿ ಅಧ್ಯಕ್ಷರಾದಂತಹ ಚಂದ್ರೇಗೌಡರು ಆಗಸ್ಟ್ ಇಪ್ಪತ್ತ ಒಂದನೇ ತಾರೀಕು ಅಧ್ಯಕ್ಷರಾಗಿ ಆಯ್ಕೆಯಾದರು. ಅದಾದ ನಂತರ ಅವರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಜೆಡಿಎಸ್ನ ವರಿಷ್ಠರು ಒಂದಿಷ್ಟು ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ರಂತೆ, ಮೂರು ಜನಕ್ಕೆ ಆರಾರು ತಿಂಗಳು ಅವಕಾಶ ಕೊಡಬೇಕು ಅಂತ. ಇನ್ನೊಂದು ಹನ್ನೊಂದು ತಿಂಗಳು ಇರಬೇಕು ನನ್ನ ಪ್ರಕಾರ. ಮೂರು ಜನಕ್ಕೆ ಆರಾರು ತಿಂಗಳು ಅಧ್ಯಕ್ಷ ಸ್ಥಾನ ಅಂತ. ಸೊ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಚಂದ್ರೇಗೌಡರು ಅಧ್ಯಕ್ಷರಾಗಿರೋದ್ರಿಂದ ಕಳೆದ ತಿಂಗಳೇ ಅವರ ಆರು ತಿಂಗಳ ಅವಧಿ ಪೂರ್ಣಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಚಂದ್ರೇಗೌಡರಿಗೆ ಫೆಬ್ರವರಿಯಲ್ಲೇ, ಫೆಬ್ರವರಿ ಎಂಟು ಒಂಬತ್ತನೇ ತಾರೀಕು I think ಕರೆದು ನೀವು ರಾಜೀನಾಮೆಯನ್ನ ಕೊಡಬೇಕು, ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ರೇವಣ್ಣ ಅವ್ರು ಹೇಳಿದ್ರು. ಆದ್ರೆ ಚಂದ್ರೇಗೌಡರು ಒಂದು ಪಟ್ಟಿಡ್ಕೊಂಡಿದ್ದಾರೆ, ನಾನ್ ಸದ್ಯಕ್ಕೆ ರಾಜೀನಾಮೆ ಕೊಡೋದಿಲ್ಲ, ನನಗೊಂದಿಷ್ಟು ಕಾಲಾವಕಾಶ ಬೇಕು, ಒಂದ್ ಬಜೆಟ್ನಾರು ಮಂಡಿಸ್ಬೇಕು, ನಾನು ಅಧ್ಯಕ್ಷನಾದ ಅವಧಿಯಿಂದ ಈವರೆಗೂ ನನಗೆ ಕೆಲಸ ಮಾಡಕ್ಕೆ ಅವಧಿ ಅವಕಾಶನೇ ಸಿಕ್ಕಿಲ್ಲ, ಒಂದಿಷ್ಟು ದಿನ ಹಾಸನಾಂಬ ಅಂತ ಕಳೆದೋಗ್ಬಿಡ್ತು, ಇನ್ನೊಂದಿಷ್ಟು ದಿನ ಅದ್ಯಾರೋ ನಗರಸಭೆ ಆಯುಕ್ತರೊಬ್ರಿದ್ರು, ಅವ್ರ ಜೊತೆ ದಿನ ಬೆಳಗಾದ್ರೆ ಜಟಾಪಟಿ ಅಧ್ಯಕ್ಷರು ಸದಸ್ಯರುಗಳ್ದೆಲ್ಲ, ಅಲ್ಲೊಂದಿಷ್ಟು ಕಾಲ ಹರಣ ಆಗೋಗ್ಬಿಡ್ತು. ಹಿಂಗಾಗಿ ನನಗೆ ಕೆಲಸ ಮಾಡಕ್ಕಾಗಿಲ್ಲ, ಈಗ ಮಹಾನಗರ ಪಾಲಿಕೆ ಆಗಿದೆ, ಹಂಗಾಗಿ ಬಜೆಟ್ ಮಂಡಿಸುವವರೆಗೂ ಕೂಡ ನನಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಕಳೆದ ಮೀಟಿಂಗ್ನಲ್ಲೇ ಚಂದ್ರೇಗೌಡರು ಕಾಲಾವಕಾಶವನ್ನ ಕೇಳಿದ್ದಾರಂತೆ. ಅಂತೆಯೇ ಒಂದು ತಿಂಗಳು ಕಳೆದು ಇವತ್ತು ಹಾಸನ ನಗರದ ಪ್ರವಾಸಿ ಮಂದಿರದಲ್ಲಿರ್ತಕ್ಕಂಥ ಐ ಬಿಯಲ್ಲಿ ಜೆಡಿಎಸ್ ನಗರಸಭಾ ಸದಸ್ಯರ ಸಭೆಯನ್ನ ಕರೆಯಲಾಗಿತ್ತು. ವರಿಷ್ಠರಾದ ಎಚ್ ಡಿ ರೇವಣ್ಣ ಅವರು ಹಾಗೂ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ನಗರಸಭೆ ಸದಸ್ಯರ ಸಭೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲೂ ಕೂಡ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಡುವಂತೆ ಚಂದ್ರೇಗೌಡರಿಗೆ ರೇವಣ್ಣ ಅವರು ಸೂಚಿಸಿದರಂತೆ. ಆದರೆ ಈ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಡುವ ವಿಚಾರದಲ್ಲಿ ಜೆಡಿಎಸ್ ನಗರಸಭಾ ಸದಸ್ಯರ ಪೈಕಿಯೇ ಒಂದಿಷ್ಟು ಜನ ಚಂದ್ರೇಗೌಡರು ಕಂಟಿನ್ಯೂ ಆಗಬೇಕು ಅಂತ ಹೇಳಿದ್ರೆ, ಇನ್ನೊಂದಿಷ್ಟು ಜನ ಇಲ್ಲ, ಈ ಮುಂದೆಯೇ ಏನು ಒಡಂಬಡಿಕೆ ಮಾಡ್ಕೊಂಡಿದ್ವಿ ನಾವು, ಆ ಒಡಂಬಡಿಕೆಯಂತೆ ಅಧ್ಯಕ್ಷ ಸ್ಥಾನವನ್ನ ತ್ಯಜಿಸಬೇಕು, ಬೇರೆಯವ್ರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಇನ್ನೊಂದಿಷ್ಟು ಜನ ಕೇಳ್ಕೊಂಡ್ರಂತೆ. ಆದರೆ ಸದ್ಯ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರೇಗೌಡರು, ನಾನು ಸದ್ಯಕ್ಕೆ ಬಿಟ್ಕೊಡೋದಿಲ್ಲ, ನನಗೆ ಇನ್ನೂ ಕೂಡ ನಾಲ್ಕು ತಿಂಗಳ ಕಾಲಾವಕಾಶ ಬೇಕು, ನಾನೊಂದು ಬಜೆಟ್ ಮಂಡಿಸ್ಬೇಕು, ನನಗೊಂದಿಷ್ಟು ಕಾಲಾವಕಾಶ ಬೇಕು ಅಂತ ಹೇಳಿ ಸಭೆಯಿಂದ ಹೊರ ನಡೆದಿದ್ದಾರೆ. ಚಂದ್ರೇಗೌಡರು ಸಭೆಯಿಂದ ಹೊರ ನಡೆದಿದ್ದಾರೆ. ನನಗೆ ಇನ್ನೊಂದು ನಾಲ್ಕು ತಿಂಗಳು ಕಾಲಾವಕಾಶ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇನ್ನು ಚಂದ್ರೇಗೌಡರು ವಿ ವಿ ಸಿ ವಾಹಿನಿ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನಾನು ನಲವತ್ತು ವರ್ಷದಿಂದ ಪಕ್ಷದಲ್ಲಿದ್ದೀನಿ, ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನ ಕೆಲಸ ಮಾಡಿದ್ದೀನಿ. ಎಚ್ ಎಸ್ ಪ್ರಕಾಶ್ ಅವರ ಹಾದಿಯಾಗಿ ಸ್ವರೂಪ್ ಪ್ರಕಾಶ್ ಅವರ ಜೊತೆಯೂ ಸೇರಿಕೊಂಡಂತೆ ಎಚ್ ಡಿ ರೇವಣ್ಣ ಅವರ ಮಾರ್ಗದರ್ಶನದಲ್ಲಿ ಪಕ್ಷಕ್ಕೆ ಎಲ್ಲಿಯೂ ಚ್ಯುತಿ ಬಾರದಂತೆ ನಾನು ನಿಷ್ಠನಾಗಿ ಹಾಸನ ನಗರವನ್ನ ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತನಾಗಿದ್ದೇನೆ. ಆದ್ರೆ ನನಗೆ ಸಾಕಷ್ಟು ಕಾಲಾವಕಾಶ ಸಿಕ್ಕಿಲ್ಲ, ಕೆಲಸ ಮಾಡಲಿಕ್ಕೆ ಅವಕಾಶಗಳು ಸಿಕ್ಕಿಲ್ಲ. ಹಂಗಾಗಿ ಇನ್ನೊಂದು ನಾಲ್ಕು ತಿಂಗಳು ಅವಕಾಶ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ನಮ್ಮ ವರಿಷ್ಠರು ಅದನ್ನ ಗಣನೆಗೆ ತೆಗೆದುಕೊಂಡು ನನಗೊಂದು ಅವಕಾಶ ಕಲ್ಪಿಸ್ಕೊಡ್ತಾರೆ ಅಂತ ಭಾವಿಸಿದ್ದೀನಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಎಸ್ ಚಂದ್ರೇಗೌಡರು ಏನ್ ಮಾತಾಡಿದ್ದಾರೆ?
ಈ ದಿನ ನನ್ನನ್ನು ಐ ಬಿನಲ್ಲಿ ಜೆ ಡಿ ಎಸ್ ಕೌನ್ಸಿಲರ್ಗಳ ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ನಮ್ಮ ಗೌರವಾನ್ವಿತ ಶ ರೇವಣ್ಣನವರು, ಮಾನ್ಯ ಶಾಸಕರಾದ ಸನ್ಮಾನ್ಯ ಆತ್ಮೀಯ ಮಿತ್ರ ಸ್ವರೂಪ್ ಪ್ರಕಾಶ್ ಅವರು ಹಾಗೂ ಎಲ್ಲ ಜೆ ಡಿ ಎಸ್ ಕೌನ್ಸಿಲರ್ಗಳು ಇದ್ದರು. ಆ ಸಭೆಯಲ್ಲಿ ಒಂದು ಕೂಗು ಬಂತು, ನಿಮ್ಮ ಅವಧಿ ನೀವು ಅಧ್ಯಕ್ಷರಾಗಿ ಆರು ತಿಂಗಳಾಗಿದೆ, ಆದ್ದರಿಂದ ನೀವು ಬೇರೆಯವರಿಗೆ ಅವಕಾಶ ಮಾಡಿಕೊಡಿ ಅಂತ. ಅದಕ್ಕೆ ನಾನು ಹೇಳಿದೆ, ಹೌದು ಆರು ತಿಂಗಳು ಆಗಿದೆ, ಆದರೆ ನಾಲ್ಕು ತಿಂಗಳುಗಳ ಕಾಲ ನನಗೆ ನಗರಸಭೆಯಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗಿರಲಿಲ್ಲ. ಹಿಂದೆ ಇದ್ದಂತಹ ಸ್ವಲ್ಪ ಕಮಿಷನರ್ ಜೊತೆ ಹೊಂದಾಣಿಕೆ ಇಲ್ದಲೆ, ಆಮೇಲೆ ಹಾಸನಾಂಬ ಜಾತ್ರೆ ಈ ರೀತಿ ಎಲ್ಲ ಇದ್ದಿದ್ದರಿಂದ ನಾನು ಈಗ ಒಂದು ಎರಡು ತಿಂಗಳಿಂದ ಮಾತ್ರ ಅಧ್ಯಕ್ಷನೇನೋ ಅನ್ನೋ ರೀತಿಯಲ್ಲಿ ಆಗಿದೆ. ಈಗ ನಾನು ಒಳ್ಳೆಯ ಸ್ವಲ್ಪ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಬಜೆಟ್ ಮಂಡಿಸಬೇಕು, ಜನಸಾಮಾನ್ಯರಿಗೆ ಅನುಕೂಲಕರವಾಗುವ ಯೋಗ್ಯವಾದ ಒಂದು ಬಜೆಟ್ ಮಂಡಿಸೋಕ್ಕೆ ಸಿದ್ಧನಾಗಿದ್ದೆ. ಅಷ್ಟರಲ್ಲಿ ನಮ್ಮ ಕೆಲವು ಕೌನ್ಸಿಲರ್ಗಳು ರೇವಣ್ಣವ್ರ ಮೇಲೆ ಹಾಗೂ ಎಮ್ ಎಲ್ ಎ ಅವ್ರ ಮೇಲೆ ಒತ್ತಡ ತಂದು ಬದಲಾವಣೆಗೆ ಕೇಳಿದರು. ಆದ್ದರಿಂದ ನಾನು ಸನ್ಮಾನ್ಯ ರೇವಣ್ಣರವರಲ್ಲಿ ಹಾಗೂ ಸ್ವರೂಪ್ ಪ್ರಕಾಶ್ ಕೇಳ್ಕೊಂಡಿದ್ದೀನಿ, ನನಗೆ ಇನ್ನು ನಾಲ್ಕು ತಿಂಗಳ ಕಾಲ ಅವಕಾಶ ಮಾಡಿಕೊಡಿ, ನನಗೆ ಬಜೆಟ್ ಮಂಡನೆ ಮಾಡ್ತೀನಿ ಹಾಗೂ ಉತ್ತಮವಾದ ಕೆಲಸವನ್ನು ಮಾಡಿ ತೋರಿಸ್ತೀನಿ. ನಾನು ಇದುವರೆಗೂ ಜೆ ಡಿ ಎಸ್ನ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದು ನಲವತ್ತು ವರ್ಷಗಳಿಂದಲೂ ಎಚ್ ದಿವಂಗತ ಎಚ್ ಎಸ್ ಪ್ರಕಾಶ್ ನಮ್ಮ ತಂದೆ ಸಮಾನರವರು ಹಾಗೂ ದೇವೇಗೌಡರು ರೇವಣ್ಣರ ಆಶೀರ್ವಾದದಿಂದ ಪರಿಪಕ್ವವಾದ ಯಾವುದೇ ಲೋಪದೋಷವಿಲ್ಲದೆ, ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ, ಹಣದ ಆಸೆಗೆ ಹಣದ ದಾಹಕ್ಕೆ ಅಧಿಕಾರದ ಮದಕ್ಕೆ ಬೀಳದೆ ಉತ್ತಮವಾಗಿ ನಾನು ರಾಜಕೀಯ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬಂದಿದ್ದೀನಿ. ಆದ್ದರಿಂದ ನನಗೆ ಕಾ ನಾಲ್ಕು ತಿಂಗಳ ಕಾಲ ಅವಕಾಶ ಮಾಡಿಕೊಡಿ ಅಂತೇಳಿ ಸನ್ಮಾನ್ಯ ಶಾಸಕರಿಗೂ ರೇವಣ್ಣವರಿಗೆ ಹೇಳಿ ಬಂದಿದ್ದೀನಿ. ಅವರು ಇದಕ್ಕೆ ಒಪ್ಕೋತಾರೆ ಅಂತ ನನ್ನ ಶೇಕಡ ನೂರಕ್ಕೆ ನೂರು ಭಾವನೆ ಇದೆ. ಅವರು ದಯವಿಟ್ಟು ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಒಪ್ಪಿಗೆ ಕೊಟ್ಟೆ ಕೊಡ್ತಾರೆ, ನಾನು ಇನ್ನೇನು ಮುಂದುವರಿಯುವಂಥದ್ದೇನಿಲ್ಲ. ಇನ್ನು ಮುಂದಕ್ಕೆ ಹೆಚ್ಚಿಗೆ ಮಾತನಾಡೋಕ್ಕೂ ಹೋಗೋನಲ್ಲ ನಾನು. ಯಾಕೆಂದರೆ ಯಾಕೆಂದರೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿರುವ ನನಗೆ ಹಾಗೂ ಈಗಲೂ ಕೂಡ ನನ್ನ ಹಲವಾರು ಸ್ನೇಹಿತರು, ಹಾಸನದ ಜನತೆ ನನ್ನ ಬಗ್ಗೆ ಅಪಾರವಾದ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಚ್ಯುತಿ ಬಾರದಂತೆ ನಾನು ನಡ್ಕೊಂತೀನಿ. ಹಾಗಾಗಿ ನನಗೆ ರೇವಣ್ಣ ಸಾಹೇಬರು, ಸ್ವರೂಪ್ ಪ್ರಕಾಶ್ ಅವರು ಇನ್ನು ನಾಲ್ಕಾರು ತಿಂಗಳುಗಳ ಕಾಲ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ನಂಬಿದ್ದೀನಿ.
ಅವ್ರು ಯಾರು ಕೊಡಬೇಕು ಅಂತ ಮುಂದಿನ ಅಧಿಕಾರ?
ಮುಂದಿನ ಅಧಿಕಾರ ಅವರಲ್ಲಿ ಬಹುಶಃ ಗಿರೀಶ್ ಚನ್ನವೀರಪ್ಪ ಅವರಿಗೆ ಕೊಡಬೇಕು. ಅದೇ ಗಿರೀಶ್ ಚನ್ನವೀರಪ್ಪ, ಆಮೇಲೆ ನಮ್ಮ ಅಶ್ವಿನಿ ಮಹೇಶ್ ಆಮೇಲೆ ಮೊದಲನೇ ಇವರು ಅಮೀರ್ ಜಾನ್ರವರು ಈ ರೀತಿ ಇದ್ದಾರೆ. ಅಂಬ ಅಮೀರ್ ಜಾನ್ ಕೂಡ ಭಾಳ ಸೀನಿಯರ್ ಇದ್ದಾರೆ, ಅವರು ಕೂಡ ಕೇಳ್ತಿದ್ದಾರೆ. ಆದರೆ ನನಗೆ ಅದರ ನಂತರ ಯಾರಿಗಾರು ಕೊಡಲಿ, ನಾನು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ನಾಲ್ಕು ತಿಂಗಳ ಕಾಲ ಕಾಲಾವಕಾಶವನ್ನು ಕೇಳ್ಕೊಂಡು ಈಚೆ ಬಂದಿದ್ದೀನಿ.
ಅವ್ರ ಜೊತೆ ಮಾತಾಡಿದ್ದೀರಾ ನೀವು?
ಯಾರ ಜೊತೆ?
ಈಗ ನೆಕ್ಸ್ಟ್ ಕೊಡೋರ ಜೊತೆ?
ಇಲ್ಲ, ಅದು ಯಾರು ಅಂತ ಇನ್ನೂ ನಿರ್ದಿಷ್ಟವಾಗಿ ಅದು ಗೊತ್ತಾಗಿಲ್ಲ. ಅದು ನಮ್ಮ ಶಾಸಕರಿಗೆ ರೇವಣ್ಣ ಸಾಹೇಬರಿಗೆ ಬಿಟ್ಟಿದ್ದು. ಈಗ ಅದರ ಸೊ ಮಾತುಕತೆ ಅದೇನು ಈಗ ಬರಲ್ಲ ಅನಿಸುತ್ತೆ. ಯಾಕಂದರೆ ನನ್ನನ್ನು ಮುಂದುವರ್ಸೋಕೆ ಕೇಳ್ಕೊಂಡು ಬಂದಿದ್ದೀನಿ, ಅದರ ಬಗ್ಗೆ ಚಿಂತನೆ ನಡೆಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಎಸ್, ಇದು ಚಂದ್ರೇಗೌಡರ ವರ್ಷನ್. ಆದ್ರೆ ಎಚ್ ಡಿ ರೇವಣ್ಣ ಅವರು ಸಭೆ ಮಾಡುವ ಮುನ್ನ ಮತ್ತೆ ಮಾತನಾಡಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನ್ ಸರ್, ಹಾಸನ ನಗರಸಭೆ ಅಧ್ಯಕ್ಷರು ಆಯ್ಕೆ ವಿಚಾರದಲ್ಲಿ ಒಂದಿಷ್ಟು ಗೊಂದಲಗಳಿದ್ದಾವಂತಲ್ಲ ಸರ್, ಏನು ಅಂತ ಕೇಳಿದಾಗ, ಏ ಆತರ ಏನಿಲ್ಲ, ಆರ್ ತಿಂಗಳು ಒಬ್ಬೊಬ್ರು ಅಂತ ಮೂರ್ ಜನ ಜೊತೆ ನಾವು ಒಡಂಬಡಿಕೆ ಮಾಡ್ಕೊಂಡಿದ್ವಿ, ಅಂತೆಯೇ ಈಗಿರುವ ಅಧ್ಯಕ್ಷರು ರಾಜೀನಾಮೆಯನ್ನ ಕೇಳಿದ್ದೀವಿ, ಅವರು ಕೊಡಬೇಕು, ಕೊಡ್ತಾರೆ. ಒಂದು ವೇಳೆ ರಾಜೀನಾಮೆ ಕೊಡದೇ ಇದ್ದರೆ ನಗರಸಭಾ ಸದಸ್ಯರೊಟ್ಟಿಗೆ ಕೂತು ಮಾತನಾಡ್ತೀವಿ, ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನೋಡ್ತೀವಿ, ಏನ್ ಮಾಡ್ಬೇಕು ಅಂತ ನೋಡ್ತೀವಿ, ರಾಜೀನಾಮೆ ಕೊಡೋದ್ರೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತು ನಮಗೆ, ಹೆಂಗ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ರೇವಣ್ಣ ಅವ್ರು ಏನ್ ಮಾತಾಡ್ತಾರೆ?
ಅಧ್ಯಕ್ಷರು ಟೈಮ್ ಪ್ರಕಾರ ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ, ಮಾಡ್ತಾರೆ. ಮಾಡಿ ಇವತ್ತು ಹೇಳ್ತಾರೆ. ಮಾಡಿದವ್ರು ಏನು ಮಾಡಬೇಕು ಅಂತ ಮೆಂಬರ್ಸ್ ತಿಳ್ಕೊಂಡು ನಾವು ಮಾತಾಡ್ತೀವಿ.
ಎಷ್ಟು ಎಷ್ಟು ತಿಂಗಳಿಗಾಗಿತ್ತು?
ಅದು ಹಿಂದೆ ಎಷ್ಟು ತಿಂಗಳು, ನಾಲ್ಕು ತಿಂಗಳು, ಎಷ್ಟು ತಿಂಗಳು, ಆರಾರು ತಿಂಗಳು ಅಂತ ಮಾಡಿದ್ದು.
ಆರಾರು ತಿಂಗಳಿಲ್ಲ ಸರ್, ಮೂರು.
ಆರಾರು ತಿಂಗಳು ಮೂರು ಜನಕ್ಕೆ ಅಂತ ಏನೋ ಮಾಡಿದ್ದಲ್ವ, ಮಾಡಿದ್ದು ಕೊಡಬೇಕು ರಾಜೀನಾಮೆ. ಕೊಡದವ್ರೆ ಅದೇನು ಮೆಂಬರ್ಸ್ ಏನು ಹೇಳ್ತಾರೆ ಅದು ಮಾಡೋದು. ಕೊಡ್ತಾರೆ ಅಂತ ಕೊಡ್ತಾರೆ ಅಂತ ಎಮ್ ಎಲ್ ಎ ಹೇಳ್ತಾರೆ.
ಏ ಇಲ್ಲ ಇಲ್ಲ, ಪಕ್ಷಕ್ಕೆ ಆ ಥರದ್ದೇನಿಲ್ಲ.
ಒಟ್ಟಿನಲ್ಲಿ ಹಾಸನ ನಗರಸಭಾ ಅಧ್ಯಕ್ಷ ಸ್ಥಾನದ ಜಟಾಪಟಿ ಜೋರಾಗಿರ್ತಕ್ಕಂಥದ್ದು. ಈ ನಡುವೆ ಇವತ್ತು ಸಭೆಯಿಂದ ಅರ್ಧಕ್ಕೆ ಚಂದ್ರೇಗೌಡರು ಹೊರ ನಡೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಅಂದ್ರೆ ನನಗೆ ಕಾಲಾವಕಾಶ ಕೊಡಿ, ನನಗೊಂದಿಷ್ಟು ಕಾಲಾವಕಾಶ ಬೇಕು, ನಾಲ್ಕು ತಿಂಗಳು ಕಾಲಾವಕಾಶ ಬೇಕು, ನಾನು ರಾಜೀನಾಮೆ ಕೊಡೋದಿಲ್ಲ ಅಂತಕ್ಕಂಥದ್ದು ಚಂದ್ರೇಗೌಡರ ವರ್ಷ. ಬಟ್ ರೇಸ್ ನಲ್ಲಿ ಇರ್ತಕ್ಕಂಥದ್ದು ಗಿರೀಶ್ ಚನ್ವೀರಪ್ಪ ಅವರು ಒಂದ್ ಕಡೆ, ಗಿರೀಶ್ ಚನ್ವೀರಪ್ಪ ಅವರು ಹದಿನೆಂಟನೇ ವಾರ್ಡಿನ ನಗರಸಭಾ ಸದಸ್ಯರು, ರೇವಣ್ಣ ಅವರ ಆಪ್ತ ಬಣದಲ್ಲಿ ಗುರುತಿಸ್ಕೊಳ್ತಾರೆ ಗಿರೀಶ್ ಚನ್ವೀರಪ್ಪ ಅವರು. ಹೀಗಾಗಿ ಗಿರೀಶ್ ಚನ್ವೀರಪ್ಪ ಅಂಡ್ ಅವರ ಬಣ ಏನಿದ್ದಾರೆ ಇವರು ರಾಜೀನಾಮೆಯನ್ನ ಪಡೆಯಲೇಬೇಕಂತ ಪಟ್ಟಿಡಿದಿದ್ರು. ಆದ್ರೆ ರೇವಣ್ಣ ಅವರು ಕೂಡ ಸೂಚನೆಯನ್ನ ನೀಡಿದ್ದಾರೆ. ಜೆಡಿಎಸ್ಗೆ ರೇವಣ್ಣ ಅವರ ಹೈಕಮಾಂಡ್, ಅವರ ಸೂಚನೆಗಳು ಮತ್ತೊಂದು ಇನ್ನೊಂದನ್ನ ಓವರ್ಟೇಕ್ ಮಾಡಿ ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಈ ವಿಚಾರದಲ್ಲಿ ಚಂದ್ರೇಗೌಡರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ನನಗೆ ಕಾಲಾವಕಾಶ ಬೇಕು ಅಂತ. ಅಂತೆಯೇ ಸಭೆ ಇವತ್ತು ಪೂರ್ಣ ಆಗಲಿಲ್ಲ. ಇನ್ನು ಈ ಸಂಬಂಧಪಟ್ಟಂತೆ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಕೂಡ ಮಾತನಾಡಿದ್ರು ವಿವಿಸಿ ವಾಹಿನಿ ಜೊತೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಪಕ್ಷ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ. ಅಂತೆಯೇ ಚಂದ್ರೇಗೌಡರು ಕೂಡ ರಾಜೀನಾಮೆ ಕೊಡಲ್ಲ ಅಂತ ಹೇಳಿಲ್ಲ, ಬದಲಾಗಿ ಒಂದಿಷ್ಟು ಕಾಲಾವಕಾಶವನ್ನ ಕೇಳಿದ್ದಾರೆ. ಎಲ್ಲ ಸದಸ್ಯರ ಜೊತೆ ಮೀಟಿಂಗ್ ಮಾಡಿದ್ದೀವಿ, ರೇವಣ್ಣ ಅವರು ಸೂಚನೆ ಕೊಟ್ಟಿದ್ದಾರೆ, ಅವರೊಂದಿಷ್ಟು ಕಾಲಾವಕಾಶ ಕೇಳಿದ್ದಾರೆ, ಎಲ್ಲವೂ ಸರಿಯಾಗುತ್ತೆ ಅನ್ನೋ ರೀತಿಯಲ್ಲಿ ಸ್ವರೂಪ್ ಪ್ರಕಾಶ್ ಅವರು ಕೂಡ ಮಾತನಾಡಿದ್ದಾರೆ.
ಈಗಾಗಲೇ
ನಮ್ಮ ಪಕ್ಷದಲ್ಲಿ ತೀರ್ಮಾನ ಮಾಡಿದಿರಾಗೆ ನಮ್ಮ ನಗರಸಭೆ ಅಧ್ಯಕ್ಷ ವಿಚಾರವಾಗಿ ಚಂದ್ರೇಗೌಡರಿಗೆ ಆರು ತಿಂಗಳು ಮತ್ತು ಇನ್ನೂ ಇನ್ನೂ ಇಬ್ಬರಿಗೆ ಆರು ಆರು ತಿಂಗಳು ಅಂತ ತೀರ್ಮಾನ ಆಗಿತ್ತು. ಆ ತೀರ್ಮಾನ ಅಂತ ನಮ್ಮ ವರಿಷ್ಠ ಅಂತ ರೇವಣ್ಣ ಸಾಹೇಬರು ಕರೆದು ಇವತ್ತು ಅಧ್ಯಕ್ಷ ಕೇಳಿದ್ದಾರೆ. ಅವರು ಇವತ್ತು ಸಂಜೆ ನಾಳೆ ಕಾಲ ಒಂದು ಕಾಲಾವಧಿ ಟೈಮ್ ಕೊಡಿ, ನಾನು ಬಂದು ಹೇಳ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಯಾವುದೂ ಗೊಂದಲ ಇಲ್ಲ, ನಮ್ಮ ಪಕ್ಷದಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದೀವಿ. ಇದು ನಮ್ಮ ಪಕ್ಷದಲ್ಲಿ ಏನು ರೇವಣ್ಣ ಸಾಹೇಬರು ತೀರ್ಮಾನ ತಗೊಂತಾರೆ ಅದಕ್ಕೆಲ್ಲ ಬದ್ಧವಾಗಿ ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಮುಂದಿನ ಯಾರು ಆಕಾಂಕ್ಷಿ?
ಅದಿನ್ನೂ ನೋಡ್ಬೇಕು, ಇನ್ನು ಕೂತ್ಕೊಂಡು ಚರ್ಚೆ ಮಾಡಬೇಕು, ಎಲ್ಲ ಕೌನ್ಸಿಲರ್ ಗಣನೆಗೆ ತೊಗೊಂಡು ಗಮನಕ್ಕೆ ತೊಗೊಂಡು ಮಾಡ್ತೀವಿ.
ಎಷ್ಟು ಜನ ಇದ್ದಾರೆ?
ಇನ್ನು ಇಬ್ಬರಿದ್ದಾರೆ, ಇಬ್ಬರಿಗೆ ಆರು ಆರು ತಿಂಗಳು ಕೊಡಬೇಕು ಅಂತ ತೀರ್ಮಾನ ಆಗಿದೆ.
ಎಸ್, ಇದು ಶಾಸಕರ ವರ್ಷನ್. ಮತ್ತೊಂದು ಕಡೆ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಕಮಲ್ ಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. ಕಮಲ್ ಕುಮಾರ್ ಅವರು ಕೂಡ ಗಿರೀಶ್ ಚನ್ವೀರಪ್ಪ ಅವರ ಬಣದಲ್ಲಿ ಗುರುತಿಸ್ಕೊಳ್ತಕ್ಕಂಥವ್ರು. ಅವ್ರು ಹೇಳಿರ್ತಕ್ಕಂಥದ್ದು, ಇವತ್ತ ಮೀಟಿಂಗ್ ನಲ್ಲಿ ಚರ್ಚೆ ಆಗಿದೆ, ಚರ್ಚೆಯಲ್ಲಿ ಬಹುತೇಕ ನಗರಸಭಾ ಸದಸ್ಯರು ಚಂದ್ರೇಗೌಡರು ಅಧಿಕಾರವನ್ನ ಬಿಟ್ಕೊಡ್ಬೇಕು ಅಂತಾನೆ ಕೂಡ ಮಾತನಾಡಿದ್ದಾರೆ. ಕಳೆದ ಈ ಆರು ತಿಂಗಳ ಹಿಂದೆ ಒಡಂಬಡಿಕೆ ಏನು ಮಾಡ್ಕೊಂಡಿದ್ವಿ ಅದೇ ರೀತಿ ಕಾಲಾವಕಾಶ ಕಾಲಾವಕಾಶ ಮುಗ್ದಿದೆ ಅವ್ರದ್ದು, ಹಂಗಾಗಿ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ರೇವಣ್ಣ ಅವರು ಸೂಚನೆ ಕೊಟ್ಟಿದ್ದಾರೆ. ಬಟ್ ಇವರು ಟೈಮ್ ಕೇಳ್ತಾ ಇದ್ದಾರೆ, ಬಟ್ ಬೇರೆಯವ್ರಿಗೂ ಕೂಡ ಅವಕಾಶ ಮಾಡಿಕೊಡಬೇಕು ಅಂತಕ್ಕಂಥದ್ದು ಕಮಲ್ ಕುಮಾರ್ ಅವರ ಮಾತು.
ಇವತ್ತು ಹಾಸನ ನಗರಸಭೆಯ ಅಧ್ಯಕ್ಷರ ಹುದ್ದೆಯ ವಿಚಾರವಾಗಿ ಪಕ್ಷದ ವರಿಷ್ಠರಾದಂತಹ ಮಾಜಿ ಸಚಿವರು ಆದಂತಹ ಎಚ್ ಡಿ ರೇವಣ್ಣನವರು ಮತ್ತು ಹಾಸನ ಕ್ಷೇತ್ರದ ಶಾಸಕರಾದಂತಹ ಸ್ವರೂಪ್ರವರು ಹಾಗೂ ಹಾಸನ ನಗರಸಭೆಯ ಮಾಜಿ ಅಧ್ಯಕ್ಷರು, ಹಾಸನ ವಿಧಾನಸಭಾ ಕ್ಷೇತ್ರದ ವರಿಷ್ಠರು ಆದಂತಹ ಅನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ನಗರಸಭಾ ಸದಸ್ಯರುಗಳು ಮತ್ತು ನಗರಸಭಾ ಅಧ್ಯಕ್ಷರಾದಂತಹ ಚಂದ್ರೇಗೌಡರ ಸಮ್ಮುಖದಲ್ಲಿ ಅಧ್ಯಕ್ಷ ಪದವಿಯನ್ನು ತ್ಯಜಿಸಬೇಕು ಅನ್ನುವಂಥ ಅಭಿಪ್ರಾಯ ಚರ್ಚೆ ನಡೀತು. ಮಾನ್ಯ ಅಧ್ಯಕ್ಷರಾದಂತಹ ಚಂದ್ರೇಗೌಡರು ವರಿಷ್ಠರ ಹತ್ರ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ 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 ಕೇಳಿ ಎಮ್ ಎಲ್ ಎ ಅವರನ್ನು ಮತ್ತು ವರಿಷ್ಠರಾದಂಥ ರೇವಣ್ಣನವ್ರನ್ನ ವಿನಂತಿ ಮಾಡಿದ್ದಾರೆ. ಆದರೆ ಈ ಮೊದಲು ಅವರ ಅಧ್ಯಕ್ಷ ಆಗುವಂಥ ಸಂದರ್ಭದಲ್ಲಿ ನಗರಸಭಾ ಸದಸ್ಯರುಗಳ ಸಮ್ಮುಖದಲ್ಲಿ ನಡೆದಂತಹ ಚರ್ಚೆಯನ್ನು ಕಾರ್ಯರೂಪಕ್ಕೆ ತರಬೇಕು, ಅವತ್ತು ನಡೆದ ಚರ್ಚೆಯ ಪ್ರಕಾರ ಚಂದ್ರೇಗೌಡರು ರಾಜೀನಾಮೆಯನ್ನು ಸಲ್ಲಿಸಬೇಕು ಅಂತ ಅನ್ನುವಂಥ ಅಭಿಪ್ರಾಯ ವ್ಯಕ್ತ ಆಗಿದೆ. ಚಂದ್ರೇಗೌಡರು ನಾನು ಆ ಬಗ್ಗೆ ಶಾಸಕರೊಟ್ಟಿಗೆ ಮತ್ತು ರೇವಣ್ಣವರೊಟ್ಟಿಗೆ ಮಾತನಾಡಿ ಪಕ್ಷಕ್ಕೆ ಯಾವುದೇ ಕಳಂಕ ಬರದೇ ಇರುವಂತಹ ರೀತಿಯಲ್ಲಿ ನಾನು ಮುಂದಿನ ಹೆಜ್ಜೆಯನ್ನು ಇಡ್ತೇನೆ ಅಂತ ಅನ್ನುವಂಥ ಭರವಸೆಯನ್ನು ನೀಡಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಈಗ ಸಭೆ ಮುಕ್ತಾಯ ಆಗಿದೆ.
ಎಸ್, ಒಟ್ಟಿನಲ್ಲಿ ಹಾಸನ ನಗರಸಭಾ ಅಧ್ಯಕ್ಷ ಸ್ಥಾನದ ಕುರ್ಚಿಗೆ ಈಗ ಬಹಳ ಪೈಪೋಟಿ ನಡೀತಾ ಇದೆ. ಒಂದಿಷ್ಟು ಜಟಾಪಟಿಗಳು ನಮ್ಗೆ ಕಾಣಿಸ್ತಾ ಇದೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ನಾವು ಬೈಟ್ಗಳನ್ನ ಒಂದ್ ಕಡೆಯಿಂದ ಕೇಳ್ಕೊಂಡ್ ಬಂದ್ವಿ. ಒಂದ್ ಕಡೆ ಚಂದ್ರೇಗೌಡರು ಹೇಳ್ತಾರೆ, ನಾನು ವರಿಷ್ಠರ ಜೊತೆ ಮಾತನಾಡಿದ್ದೀನಿ, ಇನ್ನ ಆರು ತಿಂಗಳು ನಾಲ್ಕು ತಿಂಗಳು ಸಾರಿ ಇನ್ನೊಂದು ನಾಲ್ಕು ತಿಂಗಳು ಕಾಲಾವಕಾಶವನ್ನ ಕೇಳಿದ್ದೀನಿ, ಅವರು ನನ್ನ ಮಾತನ್ನ ಗಣನೆಗೆ ತೆಗೆದುಕೊಂಡು ಅವಕಾಶ ಕೊಡುವ ವಿಶ್ವಾಸವಿದೆ ಅಂತ ಚಂದ್ರೇಗೌಡರು ಹೇಳ್ತಾರೆ. ಮತ್ತೊಂದ್ ಕಡೆ ರೇವಣ್ಣ ಅವರು ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ದೀವಿ, ಕೊಡಲೇಬೇಕು, ಕೊಡಲಿಲ್ಲ ಅಂದ್ರೆ ನಗರಸಭಾ ಸದಸ್ಯರೊಟ್ಟಿಗೆ ಸೇರ್ಕೊಂಡು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಮತ್ತೊಂದ್ ಕಡೆ ಸ್ವರೂಪ್ ಪ್ರಕಾಶ್ ಅವರು ಮಾತನಾಡ್ತಾರೆ, ಯಾವುದೇ ಗೊಂದಲಗಳಿಲ್ಲ, ಒಂದಿಷ್ಟು ಸಮಯ ಕಾಲಾವಕಾಶ ಕೇಳಿದ್ದಾರೆ, ಒಂದೆರಡು ದಿನ ರಾಜೀನಾಮೆಯನ್ನ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಮತ್ತೊಂದ್ ಕಡೆ ಗಿರೀಶ್ ಚನ್ವೀರಪ್ಪ ಅವರ ಬಣದವರು ಈ ಹಿಂದೆ ಏನು ಮಾತಾಡಿದ್ವಿ ಅಂತೆಯೇ ಬಿಟ್ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಬ್ಬೊಬ್ಬರು ನಾಯಕರ ಹೇಳಿಕೆ ಒಂದೊಂದು ರೀತಿ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇಲ್ಲಿ ಏನೋ ಒಂದು ಗೊಂದಲ ಇದೆ ಅನ್ನೋದಂತೂ ಮಾತ್ರ ಕಾಣಿಸ್ತಾ ಇದೆ. ಜೆ ಡಿ ಎಸ್ ಅಂದ್ರೆ ಹಾಸನದಲ್ಲಿ ರೇವಣ್ಣ, ರೇವಣ್ಣ ಅಂದ್ರೆ ಹಾಸನದಲ್ಲಿ ಜೆ ಡಿ ಎಸ್ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಈ ವಿಚಾರದಲ್ಲಿ ರೇವಣ್ಣ ಅವರು ಕೂಡ ಒಂದಿಷ್ಟು ಸಾಫ್ಟ್ ಆಗಿರಂಗ್ ಕಾಣ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಈ ಈ ಹಾಸನ ಜಿಲ್ಲೆಯಲ್ಲಿ ಈಗ ಒಂದಿಷ್ಟು ಬದಲಾಗಿದೆ, ಒಂದಿಷ್ಟಲ್ಲ ಜಾಸ್ತಿನೇ ಬದಲಾಗಿದೆ. ಈ ಹಿಂದೆ ಹೆಂಗಿರ್ತಾ ಇತ್ತು ಅಂದ್ರೆ ಹಾಸನದಲ್ಲಿ ಯಾವುದೇ ಚಿಕ್ಕ ಸಂಸ್ಥೆಯಿಂದ ಹಿಡಿದು ದೊಡ್ಡ ಸಂಸ್ಥೆವರೆಗೂ ಯಾರು ಅಧ್ಯಕ್ಷರಾಗಬೇಕು, ಯಾರು ಉಪಾಧ್ಯಕ್ಷರಾಗಬೇಕು, ಯಾರು ಯಾವಾಗ ಇಳಿಬೇಕು, ಯಾರು ಯಾವಾಗ ಏರ್ಬೇಕು, ಯಾರನ್ನ ಯಾವಾಗ ಕಿತ್ತಾಕಬೇಕು, ಯಾವಾಗ ಯಾರಿಗೆ ಅಧಿಕಾರ ಕೊಡಬೇಕು ಅನ್ನೋ ನಿರ್ಧಾರವನ್ನ ಹೊಳೆನರಸೀಪುರದ ಮನೆಯಲ್ಲಿ ಮಾಡ್ಲಾಗ್ತಾ ಇತ್ತು. ಬಟ್ ಇವತ್ತು ಟ್ರೆಂಡ್ ಸೆಟ್ ಬದಲಾಗಿದೆ, ಒಂದಿಷ್ಟು ಬದಲಾವಣೆಗಳಾಗ್ತಾ ಇದೆ. ಅದಕ್ಕೆ ರಿಫ್ಲೆಕ್ಷನ್ ಎನ್ನುವಂತೆ ಕಳೆದ ತಿಂಗಳೇ ರೇವಣ್ಣ ಅವರ ನೇತೃತ್ವದಲ್ಲಿ ಒಂದು ಸಭೆ ಆಗಿತ್ತು. ನಗರಸಭಾ ಸದಸ್ಯರದು ಕಳೆದ ಫೆಬ್ರವರಿಯಲ್ಲೇ ಸಭೆ ಆಗಿತ್ತು. ಆ ಸಭೆಯಲ್ಲೂ ಕೂಡ ರೇವಣ್ಣ ಅವರು ಚಂದ್ರೇಗೌಡರು ರಾಜೀನಾಮೆ ಕೊಟ್ಟುಬಿಡು, ಹೋಗಿ ತಗೊಂಡು ಡಿ ಸಿ ಆಫೀಸಿಗೆ ಡಿ ಸಿ ಅವರಿಗೆ ರಾಜೀನಾಮೆ ಕೊಟ್ಟುಬಿಡಿ ಅಂತ ಹೇಳಿದ್ರು. ಬಟ್ ಆಗ ಚಂದ್ರೇಗೌಡರು ಇವತ್ತೇನಿದ್ರು ಅವತ್ತು ಅದನ್ನೇ ಹೇಳಿದ್ರು, ನನಗೊಂದಿಷ್ಟು ಕಾಲಾವಕಾಶ ಬೇಕು ಅಂತ. ಅದಾದ್ಮೇಲೆ ಹೊಳೆನರಸೀಪುರಕ್ಕೆ ಹೋಗಿ ರೇವಣ್ಣ ಅವ್ರ ಮನೇಲಿ ಭೇಟಿ ಮಾಡಿ ದೇವಸ್ಥಾನದ ಹತ್ರಕ್ಕೆ ಹೋಗಿ, ಸಾರ್ ನಂಗೊಂದಿಷ್ಟು ಕಾಲಾವಕಾಶ ಬೇಕು, ಕೆಲಸ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕೊಡಿ ಸಾರ್ ಅಂತ ಕೇಳ್ಕೊಂಡ್ರಂತೆ. ಆಗ ರೇವಣ್ಣ ಅವರು ಕೂಡ ಅಸ್ತು ಎಂದಿದ್ದರಂತೆ. ಇವತ್ತು ಮತ್ತೆ ಸಭೆಯನ್ನ ಮಾಡಿ ಸಾಕಪ್ಪ ಮಾಡಿರ್ತಕ್ಕಂಥದ್ದು, ಬೇರೆಯವ್ರಿಗೆ ಅವಕಾಶ ಕಲ್ಪಿಸ್ಕೊಡು ಅಂತ ಮತ್ತೆ ಹೇಳಿದ್ದಾರಂತೆ. ಮತ್ತೊಮ್ಮೆ ಚಂದ್ರೇಗೌಡರು ಕಾಲಾವಕಾಶ ಕೇಳಿದ್ದಾರಂತೆ. ಇದನ್ನೆಲ್ಲ ಅವರವರೇ ಹೇಳ್ತಾ ಇದ್ದಾರೆ. ನೋಡೋಣ, ಚಂದ್ರೇಗೌಡರು ರಾಜೀನಾಮೆ ಕೊಡ್ತಾರಾ ಅಥವಾ ಗಿರೀಶ್ ಚನ್ವೀರಪ್ಪ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಅಧ್ಯಕ್ಷ ಸ್ಥಾನದಿಂದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸ್ತಾರಾ ಅಥವಾ ಚಂದ್ರೇಗೌಡರು ಪಕ್ಷದ ವಿರುದ್ಧವಾಗಿ ಸೆಟೆದು ನಿಂತು ಆಡಳಿತ ನಡೆಸ್ತಾರಾ? ಇವೆಲ್ಲವನ್ನ ಮುಂದಿನ ದಿವಸಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಇವತ್ತಿನ ದಿವಸಕ್ಕಂತೂ ಗೊಂದಲ ಇದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.